ನಮಸ್ತೆ ವೀಕ್ಷಕರೇ, ಎಂ ಪಿ ಸಿಲ್ಕ್ಸ್ ಪ್ರೆಸೆಂಟ್ ಅಂದದ ನಾರಿಗೊಂದು ಚಂದದ ಸೀರೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಇವತ್ತು ನವರಾತ್ರಿಯ ಮೂರನೇ ದಿನ, ಚಂದ್ರಘಂಟೆಯನ್ನ ಆರಾಧಿಸುವಂತಹ ದಿನ. ಹಾಗಾಗಿ ತಾಯಿ ಎಲ್ರಿಗೂ ಒಳಿತನ ಮಾಡಲಿ ಅಂತ ಹೇಳ್ತಾ, ಆ್ಯಂಡ್ ಇವತ್ತಿನ ಬಣ್ಣ ಬಂದ್ಬಿಟ್ಟು ಬೂದು ಬಣ್ಣ. ಹಲವಾರು ಮಂದಿ ನಮ್ಮ ಕಾರ್ಯಕ್ರಮಕ್ಕೆ ಬೂದು ಬಣ್ಣದ ಸಾರಿಯನ್ನ ಉಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಫೋಟೋಸ್ಗಳನ್ನೆಲ್ಲ ಕಳಿಸಿದ್ದಾರೆ. ಸೊ ಹಾಗಾಗಿ ನಮ್ಮ ಕಾರ್ಯಕ್ರಮದ ನಿಯಮ ಅನುಸಾರವಾಗಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ಫಾಲೋ ಮಾಡಿ ತಮ್ಮ ಒಂದು ಫೋಟೋಸ್ಗಳ ಆಯ್ಕೆಯನ್ನು ಮಾಡಲಾಗಿದೆ. ಹಾಗಾಗಿ ಯಾರೆಲ್ಲ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಫೋಟೋಸ್ಗಳನ್ನು ಕಳಿಸಿದ್ದಾರೆ ಎಂಬುವಂಥದ್ದನ್ನ ಇದೀಗ ನೋಡ್ಕೊಂಡು ಬರೋಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ನಮ್ಮ ಕಾರ್ಯಕ್ರಮಕ್ಕೆ ಬೂದು ಬಣ್ಣದ ಸಾರಿಯನ್ನ ಉಟ್ಟು ಹಲವಾರು ಮಂದಿ ಫೋಟೋಸ್ಗಳನ್ನ ಕಳಿಸಿದ್ದಾರೆ, ವಿಭಿನ್ನವಾದಂತಹ ಫೋಟೋಸ್ಗಳನ್ನು ಸಹ ಕಳಿಸಿದ್ದಾರೆ. ಹಾಗಾಗಿ ಈ ನಮ್ಮ ಕಾರ್ಯಕ್ರಮದಲ್ಲಿ ವಿಜೇತರೆಂಬುದು ಕೇವಲ ಒಬ್ಬರಿಗೆ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಆಗಿರುವಂತದ್ದು. ಹಾಗಾಗಿ ಇದೀಗ ಆ ವಿಜೇತ ತಂಡ ಯಾವುದು ಎಂಬುದನ್ನ ಇದೀಗ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ವೀಕ್ಷಕರೇ, ವಿಜೇತ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಅದೇ ರೀತಿಯಾಗಿ ಯಾರೆಲ್ಲ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಫೋಟೋಸ್ಗಳನ್ನ ಕಳಿಸಿದ್ದೀರಿ ಅವರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸುತ್ತಾ ಅಂಡ್ ಅದೇ ರೀತಿ ಈ ನಮ್ಮ ಕಾರ್ಯಕ್ರಮ ಇವತ್ತು ಆಯೋಜನೆ ಆಗ್ಬೇಕಾದ್ರೆ ಇದಕ್ಕೆ ನಮ್ಗೆ ಸ್ಪಾನ್ಸರ್ ಆಗಿರುವಂಥವ್ರು M P silks Mangaluru. So ಹಂಪನಕಟ್ಟೆಯಲ್ಲಿರುವಂತಹ ಈ ಬಟ್ಟೆ ಮಳಿಗೆ ಎಲ್ರಿಗೂ ಪರಿಚಯವಾಗಿರುವಂಥದ್ದು. ತಮ್ಮ ಮದುವೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಮಾರಂಭಕ್ಕೆ ಇಲ್ಲಿ ನಮ್ಗೆ ಕಡಿಮೆ ದರದಲ್ಲಿ ಎಲ್ಲ ಒಂದು ರೀತಿಯ ಬಟ್ಟೆಗಳು ಸಿಗುತ್ತೆ. ಸೊ ಈ ಒಂದು ಎಂ ಪಿ ಸಿಲ್ಕ್ ಮಳಿಗೆಗೆ ನೀವು ಕೂಡ ಭೇಟಿ ಕೊಡಿ, ನಿಮ್ಗೆ ಕೈಗೆಟಕುವ ದರದಲ್ಲಿ ಎಲ್ಲ ರೀತಿಯ ಬಟ್ಟೆಗಳನ್ನ ತಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಸೊ ನಮ್ಮ ಸ್ಪಾನ್ಸರ್ ಎಂ ಪಿ ಸಿಲ್ಕ್ ಇವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಅಂಡ್ ಅದ್ರ ಜೊತೆಗೆ ಯಾರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಫೋಟೋಸ್ಗಳನ್ನ ಕಳಿಸಿದ್ದೀರಿ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ ಅಂಡ್ ವಿಜೇತರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಇನ್ನು ನಾಳಿನ ಬಣ್ಣ ಬಂದ್ಬಿಟ್ಟು ನೀಲಿ ಬಣ್ಣ. ಸೊ ನಾಳಿನ ಒಂದು ಸಂಚಿಕೆಯಲ್ಲಿ, ನಾಳಿನ ಕಾಂಟೆಸ್ಟ್ ಅಲ್ಲಿ ನೀಲಿ ಬಣ್ಣದ ಸಾರಿಯನ್ನ ಉಟ್ಟು ನಮ್ಮ ನಿಯಮಗಳಿಗೆ ಅನುಸಾರ ಆಗಿರುವ ಹಾಗೆ ಒಂದು ಗಂಟೆಯ ಮುಂಚಿತವಾಗಿ ಪ್ರತಿಯೊಬ್ಬರು ಫೋಟೋಸ್ಗಳನ್ನ ಕಳಿಸಿ ಸೊ ಆ ಫೋಟೋಸ್ಗಳನ್ನ ಖಂಡಿತವಾಗಿಯೂ ನಾವು ಕನ್ಸಿಡರ್ ಮಾಡಿ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ನಿಯಮಗಳನ್ನ ತಲೆಯಲ್ಲಿ ಇಟ್ಟು ಒಂದು ಗಂಟೆಯ ಮುಂಚಿತವಾಗಿ ನೀಲಿ ಬಣ್ಣದ ಸಾರಿಯನ್ನ ಉಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಫೋಟೋಸ್ಗಳನ್ನ ಕಳಿಸಿ ಅಂತ ಹೇಳ್ತಾ and M P silks Mangaluru ಇವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಸರಿ ಮ ಪ ನಿ ಸ ಗ ಸರಿ ಪ ನಿ ಸ ನಿ ಪ ಮ ಗ ರೆ ಸ ನಿ ಸ ಗ ರೆ.